This whole thing was new experience ನನಗೆ. ಫಸ್ಟ್ ಟೈಮ್ ಅಜಯ್ ಸರ್ ಜೊತೆ ಸ್ಕ್ರೀನ್ ಶೇರ್ ಮಾಡೋದಾಗಿರಲಿ, ವೇದ್ಗುರು ಸರ್ ಅವ್ರ ಡೈರೆಕ್ಷನಲ್ಲಿ ವರ್ಕ್ ಮಾಡೋದಾಗಿರಲಿ, I think everything was a new experience. And Amrutha ಅಂತ ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡ್ತಾ ಇದ್ದೀನಿ, ನ್ಯೂಸ್ ರಿಪೋರ್ಟರ್. ಫಸ್ಟ್ ಟೈಮ್ ಒಂದು news reporter character, girl with lot of passion. ಒಂದು ಲೋಕಲ್ ಚಾನಲಲ್ಲಿ ಕೆಲಸ ಮಾಡ್ತಿರ್ತಾಳೆ, ಒಂದು ದೊಡ್ಡ ಚಾನಲಲ್ಲಿ ಕೆಲಸ ಸಿಗಬೇಕು ಅನ್ನೋ ಒಂದು ಡಿಸೈರ್, ಒಂದು ಪ್ಯಾಷನ್ ಇರುತ್ತೆ ಆ ಹುಡುಗಿಗೆ. ಆ್ಯಂಡ್ ಆ ಜರ್ನಿಯಲ್ಲಿ she meets Radheya. So ಅಲ್ಲಿಂದ ನಂದೊಂದು ಟ್ರ್ಯಾಕ್ ಸ್ಟಾರ್ಟ್ ಆಗುತ್ತೆ. ಅದು ನಂದು ಏನಿದ್ರೆ ಅದು ಲವ್ ಟ್ರ್ಯಾಕ್ ಅಷ್ಟೇ. ಆ್ಯಂಡ್ I think ತುಂಬ ಸಪೋರ್ಟ್ ಮಾಡಿದ್ದಾರೆ ನನಗೆ Ajay sir also is been a wonderful support and a wonderful co star. ನನಗೆ ಆ್ಯಕ್ಚುಲಿ ಸ್ಟಾರ್ಟಿಂಗಲ್ಲಿ ಈ ಸಿನಿಮಾ ಸೈನ್ ಮಾಡೋದು ಮುಂಚೆ ಅಜಯ್ ಸರ್, ನಾನು ನಿಮಗೂ ಹೇಳಿರಲಿಲ್ಲ ಇದು, a lot of people I told me, "Oh, it's difficult, he's a little strict" ಅಂತೆಲ್ಲ ಹೇಳಿದರು ಸರ್ ನನಗೆ. ಬಟ್ ಅವ್ರ ಜೊತೆ ವರ್ಕ್ ಮಾಡಿದ ಮೇಲೆ ಗೊತ್ತಾಯಿತು, he's a wonderful person. ನಾವು ಆ್ಯಕ್ಚುಲಿ ಶೂಟಿಂಗ್ ಆದಮೇಲೆ ಸೈಡಲ್ಲಿ ಕೂತ್ಕೊಂಡು ಏನಾದರೂ ಮಾತಾಡ್ಕೊಂಡಿರ್ತಿದ್ವಿ ಅಬೌಟ್ ಮಾರ್ಕೆಟಿಂಗ್ ಆರ್ ಸಿನಿಮಾ, ಅದೇ ಅದೇ ಮಾತಾಡ್ಕೊಂಡಿರ್ತಿದ್ವಿ. So sir, thank you so much for the support. And Vedguru sir ಬಗ್ಗೆ ಮಾತಾಡಲೇಬೇಕು. Seriously, it is not a joke. ಒಂದು ಡೈರೆಕ್ಷನ್ ಆ್ಯಂಡ್ ಪ್ರೊಡಕ್ಷನ್ ಎರಡನ್ನೂ ಹ್ಯಾಂಡಲ್ ಮಾಡೋದು. I think ಅವರು ಮೇನ್ ಎಲ್ಲಿ ಅವ್ರ ವೈಫ್ ಎಲ್ಲಿದ್ದಾರೆ, she also used to be on set. ಪಾಪ ಅವರು ಅಲ್ಲೇ ಇದ್ದು ಎಲ್ಲ ನೋಡ್ಕೋತಿದ್ರು. It is definitely not easy. ತುಂಬ ಅಪ್ಸ್ ಆ್ಯಂಡ್ ಡೌನ್ಸ್ನ ನೋಡಿದ್ದಾರೆ ಅವರು ಈ ಥ್ರೂ ಔಟ್ ಈ ಶೂಟಿಂಗಲ್ಲಿ. But he still made it a point to come till here. So ಇದು ಒಂದು kick start of our promotions ಅಂತಲೇ ಹೇಳ್ಬೋದು. ಇಲ್ಲಿಂದ ನಮ್ಮ ಸಾಂಗ್ಸ್ ರಿಲೀಸ್ ಆಗ್ತಿದೆ, ಟ್ರೇಲರ್ ಇದೆ, there's a lot to lot to happen. So ನಿಮ್ಮ ಸಪೋರ್ಟ್, ನಿಮ್ಮ ಆಶೀರ್ವಾದ ನಮ್ಮ ಇಡೀ ತಂಡದ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you.
Reporter ಆಗಿ ನೀವು ಕೇಸ್ ಹ್ಯಾಂಡಲ್ ಮಾಡ್ತೀರಾ ಏನು?
ಏನು ಸರ್?
ರಿಪೋರ್ಟರ್ ಆಗಿ ಸ್ಟಿಂಗ್ ಆಪರೇಷನ್ ಸ್ಟಿಂಗ್ ಆಪರೇಷನ್ ಮಾಡ್ತೀರಾ, ಏನಾದರೂ ಇದು ಮಾಡ್ತೀರಾ, ಏನು ಮಾಡ್ತೀರಾ?
ರಿಪೋರ್ಟರ್ ಆಗಿ ಏನ್ ಮಾಡ್ತೀರಾ?
ಏನಂತ?
ಸ್ಟಿಂಗ್ ಆಪರೇಷನ್ ಏನಾರು ಮಾಡ್ತೀರಾ ರಿಪೋರ್ಟರ್ ಆಗಿ ಅಂತ?
ಹಾಂ ಸರ್, ಸ್ವಲ್ಪ ಹೌದು. There is ಆ ಥರ ಎಲ್ಲ ಏನಿಲ್ಲ, ಜಸ್ಟ್ ಅ ನಾರ್ಮಲ್ ರಿಪೋರ್ಟರ್. ಈ ಸಿನಿಮಾ ರಿಪೋರ್ಟರ್ ಅಲ್ಲ ನಾನು, ಈ ಕ್ರೈಮ್ ರಿಪೋರ್ಟರ್ ಆಗಿರ್ತೀನಿ
ಹಾ,
ಓ,
ಅಷ್ಟೇ.
ಟೈಮ್ ಸಿಗ್ತಾ ಲವ್ ಮಾಡೋದಕ್ಕೆ?
ಸರ್, ಅದು ಸಿಗುತ್ತೆ ಸರ್ ಮುಂದೆ. ಲವ್ ಆದಮೇಲೆ you know you still make some time ಅಂತಾರೆ ಗೊತ್ತಾ? ಅಷ್ಟೇ. Thank you.
Time will come to you.
ಏನು ಸರ್?
Love ಮಾಡಿದ್ಮೇಲೆ time will come to you.
Come to us, true sir, ಹೌದು. ಅಷ್ಟೇ, ಸಾಕು.
Super.
Thank you, thank you so much. ನೀನು ಜಾಸ್ತಿ.
ಅಂದ್ರೆ ಈಗ ಜಸ್ಟ್ ಟೀಸರ್ ಅಷ್ಟೇ, ಇನ್ನು ನೆಕ್ಸ್ಟ್ ಟ್ರೇಲರು, ಹಾಡುಗಳು ಎಲ್ಲ ಇದೆ. ಸಾಕಷ್ಟು ವೇದಿಕೆಗಳಲ್ಲಿ ಇನ್ನೂ ಹೆಚ್ಚು information ಕೊಡ್ತಾರೆ.
ಹೌದು ಹೌದು, just the kick start of our promotions ಅಂತಾನೆ ಹೇಳ್ಬೋದು.
ಸೂಪರ್, thank you, ಧನ್ಯವಾದಗಳು ನಿಮಗೆ.
Thank you, thank you so.